ಏನಮ್ಮ
ಕೆಂಪಮ್ಮ.
ಇವತ್ತು ಸಿನಿಮಾಗೆ ಬಂದಿದ್ದೀರಲ್ಲ, ಇದು ಯಾರು ಹೀರೋ ಅಂತ ಗೊತ್ತಾ ನಿಮಗೆ?
ಹೌದು. ದರ್ಶನ್.
ದರ್ಶನ್ ಅಂತ ಗೊತ್ತಾ? ನಿಜವಾಗ್ಲೂ ಹೇಳಿ, ಸಿನಿಮಾ ನಿಮಗೆ ಎಷ್ಟು ಇಷ್ಟ ಆಯಿತು?
ಹಾರ್ಟ್ ಟಚಿಂಗ್ ಆಯ್ತು ಸರ್. ಅದು ಒಳ್ಳೆ ಮೆಸೇಜ್, ಎರಡು ಮೆಸೇಜ್ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಜಾತಿ ಭೇದ, ಅದು ಇದು ಮೈನ್. ತುಂಬ ಜನ ಇದ್ದಾರೆ ಜಾತಿ ಅದು ಇದು ಅಂತ, ಅದೊಂದಾ. ಮತ್ತೆ ಇನ್ನೊಂದು ಫಾರ್ಮರ್ಸ್ಗೆ ಒಳ್ಳೆ ಮೆಸೇಜ್ ಕೊಟ್ಟಾರೆ ಬಾಸು. ಇಷ್ಟು ದಿವಸ ಒಳ್ಳೆ ಕಮ್ ಬ್ಯಾಕ್ ವೇಟ್ ಮಾಡ್ತೀವಿ, ಒಳ್ಳೆ ಕಮ್ ಬ್ಯಾಕ್ ಕೊಟ್ಟು ಅದು ನನ್ನ ಬರ್ಡೇ ಇವತ್ತು ಹೇಳ್ಬೇಕಂದ್ರೆ ಬರ್ಡೇ ದಿವಸ ಒಳ್ಳೆ ಬೆಸ್ಟ್ ಗಿಫ್ಟ್ ಅಂತ ಹೇಳ್ತೀನಿ ನಾನು.
ಓಕೆ.
ಕೊಡ್ತಿದ್ದಾರೆ ಅಂತ ಅವ್ರು ಹೇಳಿದ ಪಾಯಿಂಟ್ ಬಿಟ್ಟು ಇನ್ನೊಂದು ಪಾಯಿಂಟ್ ಹೈಲೈಟ್ ಮಾಡ್ತೀನಿ. ಹಳ್ಳಿಗಳಲ್ಲಿ ಜಾತ್ರೆ ನಡೆಯುವಾಗ ಕೋಣನ ಪ್ರಾಣಿ ಹಿಂಸೆ ಎಲ್ಲ ಮಾಡಬಾರ್ದು ಅಂತನೂ ಲಾಸ್ಟಲ್ಲಿ ಫೈನಲ್ ಆಗಿ ಒಂದು ಟಚ್ ಕೊಟ್ಟಿದ್ದಾರೆ. BGM ಅಂತೂ ಸೈಕ್ ಆಗಿದೆ, ಎಲ್ಲ ಬಂದು ನೋಡಲೇಬೇಕು. ತುಂಬಾ ದಿನ ಆಗಿದೆ, 100 ದಿನ ಓಡಿ ಒಂದು ಸಿನಿಮಾ, ಈ ಸಿನಿಮಾ 100 ದಿನ ಓಡಿಸ್ಬೇಕು.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ದಾರೆ.
ಹೇಳಿದಾರಾ? ಓಕೆ, ದರ್ಶನ್ ಅಭಿಮಾನಿಗೆ ಯಾವ ಥರ ವಿಶ್ ಮಾಡ್ತೇನೆ ನೀನು?
ದರ್ಶನ್ ಅಭಿಮಾನಿ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಿತ.
ಓಕೆ.
ದರ್ಶನ್ ಅಂಕಲ್, ಹೊಸ ವರ್ಷದ ಶುಭಾಶಯಗಳು.
ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಹೊಸ ವರ್ಷ ಆಗಿರೋದ್ರಿಂದ ತುಂಬ ಜನ ಫ್ಯಾಮಿಲಿ ಜೊತೆ ಈ ಸಿನಿಮಾ ನೋಡೋಕೆ ಬಂದಿದ್ದಾರೆ. ಹೌಸ್ಫುಲ್ ಆಗಿದೆ. ಆದರೆ ಸಿನಿಮಾ ನೋಡಿದವರೆಲ್ಲ ಹೇಳ್ತಾ ಇರೋದು ಒಂದೇ, ಚೆನ್ನಾಗೈತೆ, ತುಂಬ ಒಳ್ಳೆ ಸ್ಟೋರಿ, ದರ್ಶನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ ಕೆಲವು ಜನ ಹೇಳಿಕೆಗಳು ಕೊಟ್ಟಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಈ ಸಿನಿಮಾ ಹೌಸ್ಫುಲ್ ಆಗಿರೋದಕ್ಕೆ ನಮ್ಮ ಮುಖವಾಡ ಮೀಡಿಯಾಯಿಂದ ಆ ಚಿತ್ರತಂಡಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತೇನೆ. ದರ್ಶನ್ ಮತ್ತು ಆ ಚಿತ್ರತಂಡಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳನ್ನ ನೀವು ಜನಕ್ಕಾಗಿ ಮಾಡ್ತಾಯಿರಿ, ಆ ಜನ ನಿಮ್ಮ ಹಿಂದೆ ಇರ್ತಾರೆ ಅಂತ ನಾವು ಹೇಳ ಬಯಸ್ತೀವಿ. ಬನ್ನಿ, ಈ ಸಿನಿಮಾ ಬಗ್ಗೆ ಅವ್ರ ಅಭಿಮಾನಿಗಳು ಏನು ಹೇಳ್ತಾರೆ ಕೇಳೋಣ. ಇದೇ ಚಿತ್ರಮಂದಿರ ಶುಕ್ರವಾರ ಖಾಲಿ ಖಾಲಿ ಆಗಿತ್ತು ಅಂತಲೂ ನಿಮಗೆ ತೋರಿಸಿದ್ವಿ. ಈಗ ಅದೇ ಚಿತ್ರಮಂದಿರ ಹೌಸ್ಫುಲ್ ಆಗಿದೆ ಅಂತಲೂ ತೋರಿಸ್ತಾ ಇದ್ವಿ. ಇದೇ ನಮ್ಮ ಮುಖವಾಡ ಮೀಡಿಯಾದ ಒಂದು ರಿಪೋರ್ಟ್ ಹೇಗಿರ್ತದೆ ಅಂದರೆ, ನಮ್ಮ ಕಣ್ಣಿಗೆ ಯಾವುದು ಸತ್ಯ ಕಾಣಿಸುತ್ತೋ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಬೇರೆಯವ್ರ ಥರ ಇರೋದು ಇಲ್ಲದೇ ಇರೋದೆಲ್ಲ ಹೇಳೋಕ್ಕೋಗಲ್ಲ. ನಿಮಗೆಲ್ಲ ನಮ್ಮ ಮೀಡಿಯಾ ಈ ಕೆಲಸ ನಿಮ್ಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಮಗೆ ಎಲ್ಲೆಲ್ಲಿ ನಿಜ ಅನಿಸುತ್ತೋ ಅದ್ರ ಬಗ್ಗೆ ಮಾತಾಡ್ತೀವಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಅಜ್ಜಿ ಏನಮ್ಮ
ಕೆಂಪಮ್ಮ.
ಇವತ್ತು ಸಿನಿಮಾಗೆ ಬಂದಿದ್ದೀರಲ್ಲ, ಇದು ಯಾರು ಹೀರೋ ಅಂತ ಗೊತ್ತಾ ನಿಮಗೆ?
ಹೌದು.
ದರ್ಶನ್ ಅಂತ ಗೊತ್ತಾ? ನೀವು ದರ್ಶನ್ ಅಭಿಮಾನಿನಾ ಇಲ್ದಾರ ಯಾವ ಸಿನಿಮಾ ಇದ್ರೆ ನೋಡಕ್ ಬರ್ತೀರಾ?
ಎಲ್ಲಾದು ನೋಡ್ತಾ ಇರ್ತೀವಿ.
ದರ್ಶನ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟನಾ?
ಇಷ್ಟ.
ನೀವು ಈ ಸಿನಿಮಾ ನೋಡ್ಬಿಟ್ಟು ಹೇಗೈತೆ ಅಂತ ಹೇಳ್ತೀರಾ? ಆಮೇಲೆ ನಿಜವಾಗ್ಲೂ ಕರೆಕ್ಟ್ ಆಗಿರೋಂಥ ಅಭಿಪ್ರಾಯ ಕೊಡಬೇಕು.
ಹೇಳ್ತೀವಿ. ಹೇಳ್ತೀವಿ.
ಹಂಗ ಅಮ್ಮ, ನಿಮ್ಮ ಹೆಸ್ರೇನಮ್ಮ?
ನನ್ನ ಹೆಸರು ಗೌರಮ್ಮ ಅಂತ.
ನೀವು ಎಲ್ಲಿಂದ ಬಂದಿದ್ದೀರಮ್ಮ?
ಇಲ್ತೋರೆ, ಸಾದಳ್ಳಿ ಪಕ್ಕ.
ನೀವು ದರ್ಶನ್ ಅಭಿಮಾನಿನೇನಾ?
ದರ್ಶನ್ ಅಭಿಮಾನಿಗಳು ನಾವು.
ಇಲ್ಲ, ಈ ಸಿನಿಮಾ ಬಗ್ಗೆ ಯಾರು ಹೇಳಿದ್ರ ಏನು ಚೆನ್ನಾಗೈತೆ ಅಂತ ಏನು ಹೇಳಿದ್ರು? ಅಭಿಪ್ರಾಯ ಕೇಳ್ಕೊಂಬಂದ್ರ ಹಂಗೆ ಬಂದ್ರ?
ಇಲ್ಲ, ಅಭಿಪ್ರಾಯ ಕೇಳ್ಕೊಂಡು ಬಂದ್ವಿ.
ಏನಂದ್ರು ಸಿನಿಮಾ ಬಗ್ಗೆ?
ಚೆನ್ನಾಗಿದೆ ಅಂದ್ರು, ಅದಕ್ಕೆ ನೋಡೋಣ ಅಂತ ಬಂದಿದ್ವಿ.
ನೀವು ಫುಲ್ ಮನೆ ಮಂದಿ ಎಲ್ಲ ಬಂದಿದ್ದೀರಾ?
ನಮ್ಮ ಅತ್ತೆ, ನಾನು, ನಮ್ಮ ಅಮ್ಮಗ ಬಂದಿದ್ವಿ.
ಓಕೆ ಅಮ್ಮ, ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳಿ, ಇಲ್ಲ ಅಂದರೆ ಏನಕ್ಕೆ ಚೆನ್ನಾಗಿಲ್ಲ ಅಂತನೂ ನಿಮ್ಮ ಅಭಿಪ್ರಾಯನ ಆಮೇಲೆ ತಿಳಿಸಿ ನಮಗೆ.
ಹೇಳ್ತೀವಿ.
ವೀಕ್ಷಕರೇ, ಇವ್ರಿಗೆಲ್ಲ ಇವಾಗ ಟಿಕೆಟ್ ಸಿಗದೆ ಹೊರಗಡೆ ನಿಂತಿರೋದು ತುಂಬ ಖುಷಿ ಆಗ್ತೈತೆ, ಹೌಸ್ಫುಲ್ ಆಗಿದೆ ಅಂತ. ನೋಡಿ, ದರ್ಶನ್ ಅಭಿಮಾನಿಗಳು ಎಲ್ಲ ಎಷ್ಟು ಖುಷಿಯಾಗಿ ಸಂತೋಷವಾಗಿ ಹೋಗ್ತಾ ಇದ್ದಾರೆ ಅಂದರೆ ನಮಗೂ ತುಂಬ ಖುಷಿ ಆಗ್ತೈತೆ. ಒಂದು ಕನ್ನಡ ಮೂವಿ ಹೌಸ್ಫುಲ್ ಆಗೈತೆ ಅಂತ ಗೊತ್ತಾಗಿದ್ದು, ನಾನು ಅದಕ್ಕಂತಾನೆ ಒಂದು ವಿಡಿಯೋ ಮಾಡಿದ್ದು. ಶುಕ್ರವಾರ, ಶನಿವಾರ, ಭಾನುವಾರ ಹೌಸ್ಫುಲ್ ಆಗೋದು ಬೇರೆ, ವೀಕ್ ಡೇಸಲ್ಲಿ ಅಂದರೆ ಇವತ್ತು ಹೊಸ ವರ್ಷ ಇರೋದ್ರಿಂದ ಫುಲ್ ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಹೌಸ್ಫುಲ್ ಆಗೈತೆ. ಹೆಂಗೆ ಆಗಲಿ ನಮ್ಮ ಕನ್ನಡ ಸಿನಿಮಾಗೆ ನಾವೇ ಸಪೋರ್ಟ್ ಮಾಡಬೇಕಲ್ಲ. ನೋಡಿ, ಇವರೆಲ್ಲ ಎಷ್ಟು ಸಂತೋಷವಾಗಿ ಫುಲ್ ಫ್ಯಾಮಿಲಿಯಿಂದ ಬಂದು ಮೂವಿ ನೋಡೋಕೆ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಂತ ಹೇಳೋಣ. ಪುಟ್ಟ, ನಿನ್ನ ಹೆಸರೇನ್ಮಾ?
ನನ್ನ ಹೆಸರು ಪೌಲ್ನಿಗಿನ್.
ಇವತ್ತು ಏನ್ ದಿನ?
New year.
ಇವತ್ತು ಸ್ಕೂಲ್ಗೆ ಹೋಗಿಲ್ವಾ ನೀನು?
ಹೋಗಿಲ್ಲ. ದರ್ಶನ್ ಅಭಿಮಾನಿ ಫಿಲಂ.
ಅದಕ್ಕೆ ಸಿನಿಮಾ ನೋಡಕ್ ಬಂದ? ಇವಾಗ ನಿನ್ ಜೊತೆ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರಲ್ಲ, ನೀನ್ ಬಲವಂತ ಮಾಡಿ ಕರ್ಕೊಂಬಂದ, ಅವರೇ ಕರ್ಕೊಂಬಂದ್ರ?
ಬಲವಂತ ಮಾಡಿ ಕರ್ಕೊಂಡ್ ಬಂದೆ.
ಅಂದ್ರೆ ನಿಂಗೆ ದರ್ಶನ್ ಅಂದ್ರೆ ಅಷ್ಟು ಇಷ್ಟನಾ ನಿನಗೆ?
ಹೌದು.
ಹೋಗ್ಲಿ, ಈ ಸಿನಿಮಾ ಬಗ್ಗೆ ಬೇರೆಯವ್ರು ಯಾರು ಏನಾರು ಹೇಳಿದ್ರಾ ಚೆನ್ನಾಗೈತೆ ಇದ್ರ ಬಗ್ಗೆ ಏನು ಕೇಳಿಲ್ಲ?
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ದಾರೆ.
ಹೇಳಿದಾರಾ? ಓಕೆ, ದರ್ಶನ್ ಅಭಿಮಾನಿಗೆ ಯಾವ ತರ ವಿಶ್ ಮಾಡ್ತೇನೆ ನೀನು?
ದರ್ಶನ್ ಅಭಿಮಾನಿ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಿತ.
ಓಕೆ, ನಿನ್ನ ಹೆಸರೇನಪ್ಪ?
ರಿಷಿ, ರಿಷಿಗೌಡ.
ಇವತ್ತು ಸ್ಕೂಲ್ ಋಷಿಗೌಡನಾ? ಹಂಗಾರೆ ದರ್ಶನ್ ಅಭಿಮಾನಿ ನೀನು. ಸ್ಕೂಲ್ಗೆ ಏನಕ್ಕೆ ಹೋಗಿಲ್ಲ ಇವತ್ತು?
ಇವತ್ತು ನಾನು ಫಿಲಂ ನೋಡ್ಬೇಕಂತ ನಮ್ಮ ಅಮ್ಮನ್ ಕರ್ಕೊಂಡ್ ಬಂದಿದ್ದೀನಿ.
ಹೊಸ ವರ್ಷಕ್ಕಂತನಾ?
ಹೌದು.
ಸ್ಕೂಲಲ್ಲಿ ಗೊತ್ತಾದ್ರೆ ಏನ್ ಮಾಡ್ತೀಯಾ?
ಆಯಿತು, ಗೊತ್ತಾಗಲ್ಲ ಬಿಡು, ನಾನು ಹೇಳಲ್ಲ. ನಿನಗೆ ದರ್ಶನ್ ಅಂದರೆ ಎಷ್ಟು ವರ್ಷದಿಂದ ಇಷ್ಟ?
ತುಂಬಾ ವರ್ಷದಿಂದ ಇಷ್ಟ.
ನೀವು ದರ್ಶನ್ ಅಂಕಲ್ಗೆ ಯಾವ ಥರ ವಿಶ್ ಮಾಡ್ತೀಯ ಹೊಸ ವರ್ಷಕ್ಕೆ?
ದರ್ಶನ್ ಅಂಕಲ್, ಹೊಸ ವರ್ಷದ ಶುಭಾಶಯಗಳು.
ಓಕೆ, thank you ಪಟ್ಟ. ಹೋಗಿ ಸಿನಿಮಾ ನೋಡ್ಕೊಂಬ, ಎಂಜಾಯ್ ಮಾಡು. ಹೊಸ ವರ್ಷ ಫುಲ್ ನಿನ್ಗೆ ಒಳ್ಳೇದು ಮಾಡಲಿ ಆ ದೇವರು. ಆದರೆ ಇದೇ ರೀತಿ ಪಿಕ್ಚರ್ಗೂ ಬರ್ತಾರೋ, ಚೆನ್ನಾಗೂ ಹೋಗ್ತಾ ಇರು, ಆಯ್ತಾ? ಹಾಂ, ಸ್ಟಾರ್ಟ್. ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಸಿನಿಮಾ ನೋಡಿದ್ದೀರಾ?
ನೋಡಿ, ಇಲ್ಲೇ ಜಸ್ಟ್ ನಾವು ಮುಗಿಸ್ಕೊಂಬಂದೆ. ನಾನಂತೂ ಪಕ್ಕಾ ಡಿ ಬಾಸ್ ಅಭಿಮಾನಿ ಸರ್. ಇಲ್ಲೇ ಜಸ್ಟ್ ನಾವು ಮುಗಿಸ್ಕೊಂಬಂದೆ. ಫಿಲಮ್ ಅಂತೂ
ನಿಜವಾಗ್ಲೂ ಹೇಳಿ, ಸಿನಿಮಾ ನಿಮಗೆ ಎಷ್ಟು ಇಷ್ಟ ಆಯಿತು?
ಹಾರ್ಟ್ ಟಚಿಂಗ್ ಆಯ್ತು ಸರ್. ಅದು ಒಳ್ಳೆ ಮೆಸೇಜ್, ಎರಡು ಮೆಸೇಜ್ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಜಾತಿ ಭೇದ, ಅದು ಇದು ಮೈನ್ ತುಂಬ ಜನ ಇದ್ದಾರೆ ಜಾತಿ ಅದು ಇದು ಅಂತ, ಅದೊಂದಾ. ಮತ್ತೆ ಇನ್ನೊಂದು ಫಾರ್ಮರ್ಸ್ಗೆ ಒಳ್ಳೆ ಮೆಸೇಜ್ ಕೊಟ್ಟಾರೆ ಬಾಸು. ಇಷ್ಟು ದಿವಸ ಒಳ್ಳೆ ಕಮ್ ಬ್ಯಾಕ್ ವೇಟ್ ಮಾಡ್ತೀವಿ, ಒಳ್ಳೆ ಕಮ್ ಬ್ಯಾಕ್ ಕೊಟ್ಟು ಅದು ನನ್ನ ಬರ್ಡೇ ಇವತ್ತು ಹೇಳ್ಬೇಕಂದ್ರೆ ಬರ್ಡೇ ದಿವಸ ಒಳ್ಳೆ ಬೆಸ್ಟ್ ಗಿಫ್ಟ್ ಅಂತ ಹೇಳ್ತೀನಿ ನಾನು.
Okay, wish happy birthday.
Thank you, thank you sir.
ಹಾಗೆ happy new year.
Thank you, thank you.
ಆಮೇಲೆ ಇನ್ನೊಂದು ಡೈರೆಕ್ಷನ್ನು, ಆಕ್ಟಿಂಗು.
ಹೇಳಿ ಹೇಳಿ. ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ಪರ್ಫೆಕ್ಟ್ ಕೊಟ್ಟಾರೆ, ಒಂದು ಏನು ಮಿಸ್ ಮ್ಯಾಚ್ ಇಲ್ಲ. BGM ಅಷ್ಟೇ, ಎಲ್ಲ ಬೇರೆ ಲೆವೆಲ್ ಇದೆ ಸರ್. ನೋ ವರ್ಡ್ಸ್, 101% ಸಖತ್ತಾಗಿದೆ ನನ್ಗೆ ಗೊತ್ತಿರಂಗೆ.
ಓಕೆ.
ಹೆಸರು ಅಕ್ಷಯ್ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಅಕ್ಷಯ್ ಅಂತ. ನಾನು ಅಪ್ಪಟ ಡಿ ಬಾಸ್ ಅಭಿಮಾನಿ. ಇದು ನಾನು ಎರಡನೇ ಸರಿ ಬಂದು ಪಿಕ್ಚರ್ ನೋಡ್ತಾ ಇರೋದು. ತುಂಬಾ ಖುಷಿ ಆಯಿತು. ಡಿ ಬಾಸ್ ಆಗಲಿ ಮತ್ತೆ ನಮ್ಮ ಮಾಲಾಶ್ರೀ ಮೇಡಮ್ ಅವ್ರ ಮಗಳಾಗ್ಲಿ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇದರಿಂದ ಒಳ್ಳೆ ಜನರಿಗೆ ಇನ್ಫಾರ್ಮೇಶನ್ ಇದೆ. ಎಲ್ಲರೂ ದಯವಿಟ್ಟು ಬಂದು ಡಿ ಬಾಸ್ ಪಿಕ್ಚರ್ನ 100 ಡೇಸ್ ಓಡಿಸ್ಬೇಕಂತ ಎಲ್ಲರೂ ಕೈಲೂ ಕೇಳ್ಕೊಂತೀನಿ ಅಂತ. ಮತ್ತೆ ಪಕ್ಕಾ 100
ಇಲ್ಲ, ಇದು ನೀವು ನಿಜ ಡಿ ಬಾಸ್ ಅಭಿಮಾನಿ ಅನ್ಬಿಟ್ಟು ನಿಜವಾಗ್ಲೂ ಹೇಳ್ತಾ ಇದ್ದೀರಾ, ಫೇಕ್ ಆಗಿ ಹೇಳ್ತಾ ಇದ್ದೀರಾ?
ಡಿ ಬಾಸ್ ಅಭಿಮಾನಿ ಡಿ ಬಾಸ್ ಅಭಿಮಾನಿ ಅಂತಲ್ಲ,
ಸ್ಟೋರಿ ಹಂಗಿದೆ, ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲಾರು ತಪ್ಪದೆ ಬಂದು ನೋಡ್ಬೇಕು ಈ ಮೂವಿನ, ಎಲ್ಲರಿಗೂ ಗೊತ್ತಾಗಬೇಕು ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತ. ಅವ್ರು ಹೇಳಿದ ಪಾಯಿಂಟ್ ಬಿಟ್ಟು ಇನ್ನೊಂದು ಪಾಯಿಂಟ್ ಹೈಲೈಟ್ ಮಾಡ್ತೀನಿ. ಹಳ್ಳಿಗಳಲ್ಲಿ ಜಾತ್ರೆ ನಡೆಯುವಾಗ ಕೋಣನ ಪ್ರಾಣಿ ಹಿಂಸೆ ಎಲ್ಲ ಮಾಡಬಾರ್ದು ಅಂತಲೂ ಲಾಸ್ಟಲ್ಲಿ ಫೈನಲ್ ಆಗಿ ಒಂದು ಟಚ್ ಕೊಟ್ಟಿದ್ದಾರೆ. BGM ಅಂತೂ ಸೈಕ್ ಆಗಿದೆ, ಎಲ್ಲ ಬಂದು ನೋಡಲೇಬೇಕು. ತುಂಬ ದಿನ ಆಗಿದೆ, 100 ದಿನ ಓಡಿ ಒಂದು ಸಿನಿಮಾ, ಈ ಸಿನಿಮಾನ 100 ದಿನ ಓಡಿಸ್ಬೇಕು.
ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಎಲ್ಲ ಬೇರೆ ರಾಜ್ಯಕ್ಕೆ ಹೋಗಿ ಹೇಳ್ತಾರೆ. ಆದ್ರೆ ನಮ್ ಡಿ ಬಾಸ್ ಅವರು ಇಲ್ಲೇ ನಾನು ಬೆಳೆದಿರೋ ಕರ್ನಾಟಕದವರಿಂದ ನಾನು ಕರ್ನಾಟಕಕ್ಕೋಸ್ಕರನೇ ಮೂವಿ ಮಾಡ್ತೀನಿ ಅಂತ ಈ ಪಿಕ್ಚರ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕನ್ನಡಿಗರಲ್ಲಿ ಕೇಳ್ಕೊಂತೀನಿ, ಎಲ್ಲರೂ ಬಂದು ಈ ಪಿಕ್ಚರ್ ನೋಡ್ಬೇಕಂತ. ಜೈ ಡಿ ಬಾಸ್!
ಇಲ್ಲಪ್ಪ, ನೀವು ಡಿ ಬಾಸ್ ಅಭಿಮಾನಿ ಅಂತಿದ್ಯಾ, ನಿಮ್ ಡಿ ಬಾಸ್ಗೆ ನ್ಯೂ ಇಯರ್ಗೆ ವಿಶ್ ಮಾಡಲ್ವಾ?
ಡಿ ಬಾಸ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಡಿ ಬಾಸ್ ಒಬ್ರಿಗೆ ಅಲ್ಲ, ಇಡೀ ಕರ್ನಾಟಕ ಜನತೆಗೆ new year, happy new year.
All the best.
All the best, Darshan sir. Wish you all the best.
ಅರೆ, ಯಾಕೆ ಈ ವಿಡಿಯೋ ನಿಲ್ಲಿಸ್ಬಿಟ್ಟೆ ಅಂತ ಅಂದ್ಕೊಂಡ್ರ? ಇವರೆಲ್ಲ ಯಾರು ಗೊತ್ತಾ? ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಪೊಲೀಸ್ ಸಿಬ್ಬಂದಿಗಳು. ಇವರು ನಮಗೋಸ್ಕರ ರಾತ್ರಿ ಹಗಲು ದುಡಿತಾರೆ. ಇವತ್ತು ಒಂದು ದಿವಸ ವಿಶ್ರಾಂತಿ ತಗೊಂಡು ದರ್ಶನ್ ಅವರ ಪಿಕ್ಚರ್ ನೋಡೋಕೆ ಬಂದಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
Happy new year.
ಈ ವರ್ಷ ನಿಮಗೆ ಒಳ್ಳೆ
ಒಳ್ಳೇದಾಗ್ಲಿ. Thank you so much. New ಇಯರ್ಗೆ ಒಳ್ಳೆ ಮೂವಿ ಬಂದಿದೆ. ಎಲ್ಲರೂ ತುಂಬ ಇಷ್ಟಪಟ್ಟು ಬಂದಿದ್ದೀವಿ. ನಾನು ಇದು ಎರಡನೇ ಸರಿ ಬರ್ತಾ ಇರೋದು. ಫಸ್ಟ್ ಮೂವಿನ ಸ್ಟಾರ್ಟಿಂಗಲ್ಲೇ ಫಸ್ಟ್ ಡೇನೆ ಫಸ್ಟ್ ಟೈಮೇ ನೋಡಿದ್ದೀನಿ ಫ್ಯಾಮಿಲಿ ಜೊತೆಲಿ. ಈಗ ಸೆಕೆಂಡ್ ಟೈಮು ನಮ್ಮ ಕೊಲೀಗ್ಸ್ ಜೊತೆಗೆ ಹೋಗಿ ಬಂದಿದ್ದೀನಿ. ತುಂಬ ಚೆನ್ನಾಗಿರೋದಕ್ಕೆ ನಮ್ಮ ಹುಡುಗಿಯರೆಲ್ಲ ಮಾತಾಡಿಕೊಂಡು ನಾವು ಬಂದಿದ್ದೀವಿ ಕೊಲೀಗ್ಸ್ ಎಲ್ಲ ಜೊತೆ. Thank you, thank you.
ನಾವು ಪೊಲೀಸ್ ಡಿಪಾರ್ಟ್ಮೆಂಟ್.